ಬೆಳಗಾವಿ ಜಿಲ್ಲೆ ಹಾರುಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ 17 ವರ್ಷದ ಪಿಯು ವಿದ್ಯಾರ್ಥಿನಿ ಮೇಲೆ ಗ್ಯಾಂಗ್ ರೇಪ್ ಪ್ರಕರಣ ನಡೆದಿದ್ದು, ಈ ಘಟನೆ ಜಿಲ್ಲೆಯಾದ್ಯಂತ ಆಘಾತ ಉಂಟು ಮಾಡಿದೆ. ಇನ್ಸ್ಟಾಗ್ರಾಂನಲ್ಲಿ ಪರಿಚಯಸ್ಥನಾದ ಅಭಿಷೇಕ್ ದೇವನೂರ್ ಯುವತಿಯನ್ನ ಸಂಪರ್ಕಿಸಿಕೊಂಡು ಆಕೆ ಮತ್ತು ಆಕೆಯ ಸ್ನೇಹಿತೆಯನ್ನ ಅನಾಹುತಕ್ಕೆ ದಾರಿ ಹಾಕಿದ್ದಾನೆ. ಜನವರಿ 3ರಂದು ಅಥಣಿ ತಾಲೂಕಿನ ಕೊಕಟನೂರು ಜಾತ್ರೆಯಲ್ಲಿ ಯುವತಿಯನ್ನ ಭೇಟಿಯಾದ ಅಭಿಷೇಕ್ ಆಕೆಯನ್ನ ತನ್ನ ಮಾತುಗಳಿಂದ ಪುಸಲಾಯಿಸಿ ಸೌದತ್ತಿ ಗುಡ್ಡಗಾಡು ಪ್ರದೇಶಕ್ಕೆ ಕರೆದುಕೊಂಡು ಹೋಗಿದ್ದಾನೆ. ಆ ಸ್ಥಳದಲ್ಲಿ ಆತ ಮತ್ತು ಇತರ ಆರೋಪಿಗಳಾದ ಆದಿಲ್ ಶಾ ಹಾಗೂ ಕೌತುಕ್ ಬಾಬುಸಾಬ್ ಬಡಿಗೇರ್ ಸೇರಿ ಅತ್ಯಾಚಾರ ಎಸಗಿದ್ದಾರೆ. ಓರ್ವ ಯುವತಿಯನ್ನ ಕಾರಿನಲ್ಲಿ ಮತ್ತು ಮತ್ತೊಬ್ಬಳನ್ನ ಗುಡ್ಡಗಾಡಿನಲ್ಲಿ ಅತ್ಯಾಚಾರ ಮಾಡಲಾಗಿದೆ. ಈ ಘಟನೆ ವೇಳೆ ಆರೋಪಿಗಳು ಅಮಾನವೀಯವಾಗಿ ವಿಡಿಯೋ ಮಾಡಿದ್ದು, ನಂತರ ಆ ವಿಡಿಯೋ ಮೂಲಕ ಬಾಲಕಿಯನ್ನ ಬ್ಲಾಕ್ ಮೇಲ್ ಮಾಡಿ ಮತ್ತೆ ಶೋಷಿಸಲು ಯತ್ನಿಸಿದ್ದಾರೆ. ಯುವತಿಯ ಮೇಲೆ ಮುಂದಿನ ವಾರ ಗೋವಾಕ್ಕೆ ಬರಬೇಕೆಂದು ಬೆದರಿಕೆ ಹಾಕಿ ಪೊಲೀಸ್ಗೆ ದೂರು ನೀಡಿದರೆ ಕೊಲೆ ಮಾಡುವುದಾಗಿ ಧಮಕಿ ಹಾಕಿದ್ದಾರೆ. ಜನವರಿ 13ರಂದು ಯುವತಿ ಹಾರುಗೇರಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದು, ಪೋಕ್ಸೋ ಕಾಯ್ದೆಯಡಿ ಕೇಸ್ ದಾಖಲಾಗಿದೆ. ಪೊಲೀಸರು ಆರೋಪಿಗಳಾದ ಅಭಿಷೇಕ್ ದೇವನೂರ್ ಮತ್ತು ಆದಿಲ್ ಶಾನನ್ನ ಬಂಧಿಸಿದ್ದು, ಇತರ ಆರೋಪಿಗಳಿಗಾಗಿ ಶೋಧ ಕಾರ್ಯ ಜೋರಾಗಿದೆ. ಈ ಪ್ರಕರಣವು ಸಾಮಾಜಿಕ ಮಾಧ್ಯಮಗಳ ಬಳಕೆಯಲ್ಲಿ ಎಚ್ಚರಿಕೆಯ ಅಗತ್ಯವನ್ನು ಮತ್ತೊಮ್ಮೆ ಬಿಂಬಿಸಿದೆ.
ಮೊನ್ನೆ 13ನೇ ತಾರೀಕು ನೊಂದ ಅಪ್ರಾಪ್ತ ಬಾಲಕಿಯೊಬ್ಬಳು ನಮ್ಮ ಪೊಲೀಸ್ ಠಾಣೆಗೆ, ಹಾರುಗೇರಿ ಪೊಲೀಸ್ ಠಾಣೆಗೆ ಬಂದು, ಒಬ್ಬ ಆರೋಪಿ ನನಗೆ ಇನ್ಸ್ಟಾಗ್ರಾಮ್ ಮೂಲಕ ಪರಿಚಯ ಆಗಿ, ಅವನು ನಾನು ಸವದತ್ತಿಗೆ ಹೋಗ್ತಾ ಇದ್ದೀನಿ, ನೀನು ಬಾ ಅಂತ ಹೇಳಿ ಪುಸ್ಲಾಯಿಸಿ ಬಂದು ನೊಂದ ಬಾಲಕಿ ಮತ್ತೆ ಅವಳ ಮತ್ತೊಬ್ಬ ನೊಂದ ಅಪ್ರಾಪ್ತ ಬಾಲಕಿ ಇಬ್ಬರನ್ನೂ ಕೂಡ ಅವರು ಹಾರುಗೇರಿ ಬಸ್ ನಿಲ್ದಾಣದಲ್ಲಿ ಅವ್ರನ್ನ ಕೂಡಿಸ್ಕೊಂಡು ತಮ್ಮ ಕಾರಲ್ಲಿ, ಆ ಕಾರಲ್ಲಿ ಮೂರು ಜನ ಇದ್ರು. ಡ್ರೈವರು ಮತ್ತೆ ಪ್ರಮುಖ ಆರೋಪಿ ಅಭಿಷೇಕ್ ಬೇವನೂರು ಮತ್ತೆ ಇನ್ನೊಬ್ನು ಆದಿಲ್ ಶಾ ಅಲಿಯಾಸ್ ಅಪ್ಪು ಶಬ್ಬೀರ್ ಅಂತ ಹೇಳ್ಬಿಟ್ಟು. ಇವರು ಮೂರು ಜನ ಆರೋಪಿತರು ಈ ಇಬ್ರು ಅಪ್ರಾಪ್ತ ನೊಂದ ಬಾಲಕಿಯರನ್ನ ತಮ್ಮ ಎರ್ಟಿಗಾ ವಾಹನದಲ್ಲಿ ಕರೆದುಕೊಂಡು ಹೋಗಿ ಸವಸುದ್ದಿ ಗ್ರಾಮ ಏನಿದೆ ಹಾರುಗೆರೆ ಹತ್ರ, ಆ ಗ್ರಾಮದ ಹತ್ತಿರ ಒಂದು ಗುಡ್ಡಗಾಡು ಪ್ರದೇಶ ಇದೆ.
ಆ ಸಂದರ್ಭದಲ್ಲಿ ದಿನಾಂಕ 3/1/2025ರಂದು ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ನಮಗೆ ಕಂಪ್ಲೇಂಟ್ ಕೊಟ್ಟಂಥ ನೊಂದ ಬಾಲಕಿಯನ್ನ ಗಾಡಿಯಿಂದ ಕೆಳಗೆ ಇಳಿಸ್ಕೊಂಡು ಆ ಗುಡ್ಡಗಾಡು ಪ್ರದೇಶದಲ್ಲಿ ಮೊದಲು ಶಬ್ಬೀರ್ ಇವನು ರೇಪ್ ಮಾಡ್ತಾನೆ, ಸಾರಿ, ಅಭಿಷೇಕ್ ಮಾಡ್ತಾನೆ. ತದನಂತರ ಆ ಗಾಡಿಯ ಡ್ರೈವರ್ ಇರ್ತಕ್ಕಂಥ ಕೌತುಕ್ ಅಲಿಯಾಸ್ ಬಾಬುಸಾ ಬಾನು ಬಡಿಗೇರ್ ಅನ್ನೋಂಥನು ರೇಪ್ ಮಾಡ್ತಾನೆ. ಮತ್ತೊಬ್ಳು ನೊಂದ ಬಾಲಕಿ ಏನಿರ್ತಾಳೆ, ಅವಳನ್ನ ಇನ್ನೊಬ್ಬ ಆರೋಪಿ ಆದಿಲ್ ಶಾ ಅಲಿಯಾಸ್ ಅಪ್ಪು ಶಬ್ಬೀರ್ ಅನ್ನೋಂಥವನು ಕಾರಲ್ಲೇ ರೇಪ್ ಮಾಡ್ತಾನೆ ಅನ್ನುವಂಥದ್ದು ನಮಗೆ ಬಂದಿರತಕ್ಕಂಥ ಕಂಪ್ಲೇಂಟು. ಈ ವಿಚಾರವನ್ನ ಆ ಹುಡುಗಿ ಆಸ್ ಯೂಶುವಲ್ ತುಂಬಾ ನೊಂದ್ಕೊಂಡ್ಬಿಟ್ಟು ಒಂಥರ ಶಾಕಿಂಗ್ ಆಗಿರ್ತಾಳೆ. ತದನಂತರ ಮನೆಯಲ್ಲಿ ಈ ವಿಚಾರವನ್ನ ತಿಳಿಸ್ತಾಳೆ. ತಿಳಿಸಿದ ಮೇಲೆ ಮನೆಯಲ್ಲಿರ್ತಕ್ಕಂಥ ಅವರ ಸೋದರ ಸಂಬಂಧಿನ ಜೊತೆ ಬಂದ್ಬಿಟ್ಟು ಮೊನ್ನೆ 13ನೇ ತಾರೀಕು ಸಂಜೆ ಕಂಪ್ಲೇಂಟ್ ಕೊಡ್ತಾರೆ. ತದನಂತರ ನಮ್ಮ ಪೊಲೀಸರು ತೀಕ್ಷ್ಣ ಕಾರ್ಯಾಚರಣೆ, ಕೇವಲ 24 ಗಂಟೆ ಒಳಗಡೆ ಇಬ್ಬರು ಆರೋಪಿತರನ್ನ ಆಲ್ರೆಡಿ ಬಂಧಿಸಿದ್ದಾರೆ. ಇನ್ನೊಬ್ಬ ಆರೋಪಿತನು ಮೋಸ್ಟ್ಲಿ ಇನ್ನೇನು ಇಷ್ಟೊತ್ತರಲ್ಲಿ ಸಿಗ್ಬೋದು, because ನಮಗೆ ಅವನು ಎಲ್ಲಿದ್ದಾನೆ ಅಂತ ಮಾಹಿತಿ ಸಿಕ್ಕಿದೆ. ಮುಂದಿನ ಕಾರ್ಯಾಚರಣೆ ನಡೀತಾ ಇದೆ. ಈ ಆರೋಪಿತಗಳು ಇಷ್ಟೇ ಅಲ್ಲದೆ ಈ ನೊಂದ ಬಾಲಕಿಗೆ ಬ್ಲ್ಯಾಕ್ ಮೇಲ್ ಕೂಡ ಮಾಡ್ತಾ ಇದ್ರು. ನೀನು ಮುಂದಿನ ವಾರ ನಮ್ಮ ಜೊತೆ ಗೋವಾಗೆ ಬರಬೇಕು, ಬಂದಿಲ್ಲ ಅಂತಂದ್ರೆ ಈಗಾಗಲೇ ನಾವು ಮಾಡಿರ್ತಕ್ಕಂಥ ವಿಡಿಯೋ ಮತ್ತು ಫೋಟೋಗಳನ್ನ ನಾವು ವೈರಲ್ ಮಾಡ್ತೀವಿ, ಮತ್ತು ನೀನೇನಾದರೂ ಈ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ನಿನ್ನ ಕೊಲೆ ಮಾಡ್ತೀವಿ ಅನ್ನೋಂಥ ಒಂದು ಹೆದರಿಕೆಯನ್ನ ಹಾಕ್ತಾ ಇದ್ರು. ಹಾಗಾಗಿ ಈ ನೊಂದ ಬಾಲಕಿ ಭಾಳ ತೊಂದರೆಗೆ ಒಳಗಾಗಿ ತುಂಬ ಮನನೊಂದು ಶಾಕಿಂದ ಹೊರಗಡೆ ಬಂದು ಸ್ವಲ್ಪ ತಡವಾಗಿ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದು. ಈ ಒಂದು ಪ್ರಕರಣದಲ್ಲಿ ನಮ್ಮ ಪೊಲೀಸರು ತೀವ್ರತರ ಕಾರ್ಯಾಚರಣೆ ನಡೆಸಿ ಆರೋಪಿಗಳನ್ನ ಬಂಧಿಸಿದ್ದಾರೆ. ಹಾರೂಗೇರಿ ಪೊಲೀಸರು ಮತ್ತೆ ರಾಯಬಾಗ್ ಇನ್ಸ್ಪೆಕ್ಟರ್, DSP ಅಥಣಿಯವರು ಈ ಒಂದು ಸೂಕ್ಷ್ಮವಾದ ಕೇಸನ್ನು ತುಂಬ ತಕ್ಷಣದಲ್ಲಿ ತನಿಖೆ ಕೈಗೊಂಡು ಆರೋಪಿತರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದೆ.
ಘಟನೆ ನಡೆದಿದ್ದು ಸರ್, ಘಟನೆ ನಡೆದಿದ್ದು 3ನೇ ತಾರೀಕು.
ಘಟನೆ ನಡೆದಿದ್ದು 3ನೇ ತಾರೀಕು.
ಆರೋಪಿಗಳ ಬ್ಯಾಕ್ಗ್ರೌಂಡ್ ಏನು ಸರ್?
ಬೇರೆ ಕೇಸಲ್ಲಿ ಭಾಗವಹಿಸಿದ್ರೆ ಏನು?
ಈಗ ನಾವೇನು ಇಬ್ಬರು ಆರೋಪಿಗಳನ್ನ ಬಂಧಿಸಿದ್ದೀವಿ. ಅವ್ರದ್ದು ಆರೋಪಿಗಳ ಹಿನ್ನೆಲೆನ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಎರಡನೇ ಆರೋಪಿ ಅಣ್ಣ ಕೂಡ ಈ ರೀತಿಯ ಕೃತ್ಯಗಳಲ್ಲಿ ಭಾಗಿಯಾಗಿದ್ದ ಅನ್ನುವಂಥದ್ದು ಈಗ ಸದ್ಯಕ್ಕೆ ಇನಿಷಿಯಲ್ ಮಾಹಿತಿ ಬಂದಿದೆ, ಇನ್ನೂ ಕನ್ಫರ್ಮೇಶನ್ ಇಲ್ಲ. ಆದರೆ ಅವ್ರ ಅಣ್ಣ ಮಾಡಿದ್ರು ಇದಕ್ಕೇನು ಸಂಬಂಧ ಬೀಳಲ್ಲ. ಆದರೆ ನಾವು ಉಳಿದ ಸಂದರ್ಭದಲ್ಲಿ ಇವ್ರೇನಾದರೂ ಪಾಲ್ಗೊಂಡಿದ್ರು ಅನ್ನೋಂಥದ್ದು ನಾವು ಇನ್ನೂ ಪರಿಶೀಲನೆ ಇಲ್ಲ.
ಅವ್ರ ಜಾಬ್ ಮಾಡ್ತಾರೆ ಏನು ಸ್ಟೂಡೆಂಟ್ ಇದೆ?
ಇವರೆಲ್ಲರೂ ಖಾಲಿ ಉಡಾಫೆ ಕೋಟ್ ಮಾಡಿಕೊಂಡು ಕೂಲಿ ಕೆಲಸ ಮಾಡಿಕೊಂಡು ಓಡಾಡ್ತಕ್ಕಂಥವ್ರು. ಮೂರನೇವನು ಮಾತ್ರ ಡ್ರೈವರು, ಅವನು ಬಾಡಿಗೆ ವೆಹಿಕಲ್ನ.
ಸರ್, ಅಪ್ರಾಪ್ತರಿಗೆ ವಯಸ್ಸು?
ಸರ್, ಹೆಂಗ್ ಪರಿಚಯ ಆಗಿದ್ರು ಸರ್?
17 ವರ್ಷ.
ಹೆಂಗ್ ಪರಿಚಯ ಆಗಿದ್ರು ಸರ್?
ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಆಗಿರ್ತಕ್ಕಂಥದ್ದು. ಈಗಾಗಲೇ ಹೇಳಿದಾಗೆ ಅವರು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಏನು ಈ ಹುಡುಗಿ ಹಾಕಿರ್ತಾಳೆ, ಅದಕ್ಕೆ ಇವನು ಕಮೆಂಟ್ ಮಾಡ್ತಾ ಇದ್ದ. ಕಮೆಂಟ್ ಮಾಡಿ ಈ ಹುಡುಗಿ ಕೊಕಟ್ನೂರು ಜಾತ್ರೆಗೆ ಬಂದಂಥ ಸಂದರ್ಭದಲ್ಲಿ ಈ ಹುಡುಗ ಅವನು ಅವಳನ್ನ ಫಾಲೋ ಮಾಡ್ಕೊಂಡ್ಬಂದು, ಹಾಯ್, ನಾನೇ ನಿನಗೆ ಹಾಯ್ ಅಂತ ಕಳಿಸ್ತಾ ಇದ್ದೆ ನಿನಗೆ ರೀಲ್ಸ್ಗೆ ಎಲ್ಲ ಅಂತ ಹೇಳ್ಬಿಟ್ಟು ಪರಿಚಯ ಮಾಡ್ಕೋತಾನೆ. ಸೊ ಈ ರೀತಿಯಾಗಿ ಇನ್ಸ್ಟಾಗ್ರಾಮ್ ಪರಿಚಯ ಮೂಲಕ, ಇನ್ಸ್ಟಾಗ್ರಾಮ್ ಮೂಲಕ ಇವರ ಪರಿಚಯ ಆಗಿರ್ತಕ್ಕಂಥದ್ದು.
ಸರ್, ಅದು ವಿಡಿಯೋ ಮಾಡ್ಕೊಂಡಿರೋ ಬ್ಲ್ಯಾಕ್ ಮೇಲ್.
ಅವ್ರು ನೋಡಿ ಸರ್.
ಅದೇ ಹೇಳ್ತಾನೆ, ಈಗಾಗಲೇ ಅವರು ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರು, ನೀನು ನೆಕ್ಸ್ಟ್ ವೀಕ್ ನಮ್ಮ ಜೊತೆ ಗೋವಾಕ್ಕೆ ಬರಬೇಕು, ಬರಲಿಲ್ಲ ಅಂದ್ರೆ ಈ ವಿಡಿಯೋಗಳನ್ನ ಫೋಟೋಗಳನ್ನ ನಾನು
ಅಲ್ಲ, ಅದನ್ನ ಇದನ್ನ ತಗೊಂಡಿದ್ದೀರಾ
ಅತ್ಯಾಚಾರ ಮಾಡೋ ವೇಳೆ ವಿಡಿಯೋ ಚಿತ್ರೀಕರಣ ಮಾಡ್ಕೊಂಡು ನಿಜ ಏನ್ ಸರ್ ವಿಡಿಯೋ ಮಾಡ್ಕೊಂಡು?
ಮೊಬೈಲ್?
ನಾವು ಅವ್ರ ಫೋನನ್ನ ಸೀಸ್ ಮಾಡಿದೀವಿ. ಈಗ ನಮ್ಮ ಹತ್ರ ಸಿಕ್ಕಿರ್ತಕ್ಕಂಥ ಇಬ್ಬರು ಆರೋಪಿಗಳದ್ದು ಫೋನನ್ನ, ಅದರಲ್ಲಿ ಒಂದೆರಡು ವಿಡಿಯೋಗಳು ಈ ರೀತಿ ಇದ್ದಾವೆ. ಇದ್ರ ಜೊತೆಗೆ ಇನ್ನಷ್ಟು ಇದಾವೆ ಅಂತ ಹೇಳಿ ನೊಂದ ಬಾಲಕಿ ಹೇಳಿದಾಳೆ. ಅವರು ಅದನ್ನ ಡಿಲೀಟ್ ಮಾಡಿರೋ ಸಾಧ್ಯತೆಗಳಿರೋದ್ರಿಂದ ಅದನ್ನು ನಮ್ಮ ಸೈಬರ್ ಫಾರೆನ್ಸಿಕ್ ಲ್ಯಾಬ್ಗೆ ಕಳಿಸ್ತಾ ಇದ್ದೀವಿ.
ಗ್ಯಾಂಗ್ ರೇಪ್ ಅಂತೇಳಿ ಪ್ರಕರಣ.
ಆ ಗ್ಯಾಂಗ್ ರೇಪೆ, ಯಾಕಂದ್ರೆ ಒಬ್ಬಳೇ ನೊಂದ ಬಾಲಕಿಗೆ ಇಬ್ರು ರೇಪ್ ಮಾಡಿರೋದ್ರಿಂದ, ಒಬ್ಬಕ್ಕಿಂತ ಹೆಚ್ಚು ವ್ಯಕ್ತಿ ಇನ್ವಾಲ್ವ್ ಆಗಿರೋದ್ರಿಂದ ಇದನ್ನ ಗ್ಯಾಂಗ್ ರೇಪ್ ಪ್ರಕರಣ ಅಂತ ನಾವು.
ಈ ಆರೋಪಿತರು ಯಾವ ಊರು?
ಆರೋಪಿತರು
ಇಬ್ರು ಹಾಡಿಗೆ ಸರ್.
ಊರು ಯಾವ್ದು ಯಾವ್ದು?
ಆರೋಪಿತರು ಅಭಿಷೇಕ್ ಯಲ್ಪಾರಟ್ಟಿ ಅವನು.
ಅಭಿಷೇಕ್ ಸರ್.
ಯಾವ ಸರ್? ಹೆಲ್ಪರ್.
ಯಲ್ಪಾರಟ್ಟಿ. ಆದಿಲ್ ಶಾ ಹಾರೂಗೇರಿ ಅವನು.
ಅದಿಲ್.
ಹಾರೂಗೇರಿ.
ಅದನ್ನ ಸರ್, ಸರ್ನೇಮ್ ಏನ್ ಸರ್?
ಜಮಾದಾರ್.
ಒಂದು
ಯಾವ?
ಅವ್ರ ಹೆಸರು ಹೇಳಕ್ ಬರಂಗಿಲ್ಲ.
ಇನ್ನೊಬ್ಬ ಆರೋಪಿ?
ಊರು ಹೇಳಂಗಿಲ್ಲ. ಇನ್ನೊಬ್ಬ ಆರೋಪಿ ಕೌತುಕ್ ಬಾಬುಸಾ ಅಡಿಗೇರ್.
ಇನ್ಸ್ಟಾಗ್ರಾಮ್ ಪರಿಚಯ ಮಾಡ್ಕೊಳ್ಳೋ ಯಾರು ಸರ್?
ಅಭಿಷೇಕ್.
ಅಭಿಷೇಕ್.
ಬಡಿಗೇರಿ ಯಾವ ಊರು ಸರ್?
ಇಲ್ಲ, ಅವ್ನ್ ಬಡಿಗೇರ್ ಕೆಲಸ, ಆದ್ರೆ ಅವನು ಆಕ್ಚುಲಿ SC community ಅವನು.
ಹೌದು.